ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome to Story Plus Kannada. ನಾನು ದರ್ಶನ್. ಇವತ್ತು ನಾನು ನಿಮ್ಗೆ ಹೇಳೋಕೊರಟಿರೋ ಕತೆ ಸಾಮಾನ್ಯ ವ್ಯಕ್ತಿಯ ಜೀವನ ಕಥೆನೂ ಅಲ್ಲ, ಅಥವಾ ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಜನರು ದುಡ್ಡು ನುಂಗಿ ಆಸ್ತಿ ಸಂಪಾದನೆ ಮಾಡೋ ರಾಜಕಾರಣಿಗಳ ಬಗ್ಗೆನೂ ಅಲ್ಲ. ಸ್ನೇಹಿತರೆ, ಇಂದು ನಾವು ಸಾವಿರಾರು ವರ್ಷಗಳಿಂದ ಮನುಷ್ಯನ ಮನಸ್ಸಿನಲ್ಲಿ ಬದುಕಿರುವ, ಮನುಷ್ಯನ ಜೀವನಕ್ಕೆ ದಾರಿ ತೋರಿಸಿರೋ ಧರ್ಮ ಅಂದರೆ ಏನು, ಕರ್ತವ್ಯ ಅಂದ್ರೇನು ಅಂತ ಸರಳವಾಗಿ ಕಲಿಸಿದ ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀರಾಮನ ಹೆಸರು ಕೇಳಿದ ತಕ್ಷಣ ನಿಮಗೆ ಭಕ್ತಿ, ಶಾಂತಿ, ಧೈರ್ಯ ಎಲ್ಲ ಒಟ್ಟಿಗೆ ನೆನಪಿಗೆ ಬರುತ್ತೆ. ಆದರೆ ಶ್ರೀರಾಮನ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅನ್ನೋ ಪ್ರಶ್ನೆ ಕೇಳ್ಕೊಂಡ್ರೆ ಖಂಡಿತ ಸ್ನೇಹಿತರೆ, ನೀವು ಇಲ್ಲಿ ಸ್ವಲ್ಪ ನಿಂತು ಯೋಚನೆ ಮಾಡಲೇಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶ್ರೀರಾಮ ದೇವರು ಅನ್ನೋದನ್ನು ಪಕ್ಕಕ್ಕಿಡೋಣ. ಶ್ರೀರಾಮರು ಮೊದಲಿಗೆ ಮನುಷ್ಯರಾಗಿ ಹುಟ್ಟಿದವರು. ಮನುಷ್ಯರಂತೆ ತನ್ನಲ್ಲೂ ನೋವು, ದುಃಖ, ಸಂಕಟ, ತ್ಯಾಗ ಎಲ್ಲವನ್ನೂ ಅನುಭವಿಸಿದವರು. ಇವತ್ತು ನಾನು ನಿಮಗೆ ಶ್ರೀರಾಮನ ಜೀವನದ ಬಗ್ಗೆ ಹತ್ತು ಪ್ರಮುಖ ಅಂಶಗಳನ್ನ ನಿಮಗೆ ಅರ್ಥ ಆಗೋ ರೀತಿ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತೇನೆ. ಆದ್ದರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇನ್ನು ರಾಮನ ಮೊದಲನೇ ಹಂತಕ್ಕೆ ಬಂದರೆ ರಾಮನ ಜನ್ಮವೇ ಒಂದು ವಿಶಿಷ್ಟ ಕತೆ. ಅಯೋಧ್ಯೆಯ ರಾಜ ದಶರಥ. ದಶರಥನಿಗೆ ಮೂರು ಹೆಂಡತಿಯರು, ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರೆ. ಮೂರು ಹೆಂಡತಿಯರಿದ್ರೂ ಮಕ್ಕಳಿಲ್ಲ ಅನ್ನೋ ಸಂಕಟ ದಶರಥನಿಗೆ ಕಾಡ್ತಾನೆ ಇತ್ತು. ಆದ್ರಿಂದನೇ ಪೂಜೆ, ಪುನಸ್ಕಾರ, ಮಹಾಯಾಗ ಎಲ್ಲ ಮಾಡಿ ದೇವರ ದಯೆಯಿಂದ ಕೌಸಲ್ಯಗೆ ಹುಟ್ಟಿದ ದಶರಥನ ಮೊದಲನೇ ಮಗನಾಗಿ ರಾಮ ಜನಿಸ್ತಾನೆ. ಇಲ್ಲಿ ಗಮನಿಸಬೇಕಾದ್ದು ಏನಂದ್ರೆ ಸ್ನೇಹಿತರೆ, ರಾಮನ ಜನ್ಮವೇ ಧರ್ಮಕ್ಕಾಗಿ. ಅವನು ಬರೋದಕ್ಕೆ ಒಂದು ಕಾರಣ ಇತ್ತು. ಲೋಕಕ್ಕೆ ಧರ್ಮದ ಮಹತ್ವವನ್ನು ಅರ್ಥ ಮಾಡಿಸಬೇಕು ಅನ್ನೋ ಹೊಣೆ ಅವನ ಮೇಲಿತ್ತು. ಇನ್ನು ರಾಮನ ಬಾಲ್ಯವನ್ನು ನೋಡಿದರೆ ಸ್ನೇಹಿತರೆ, ಅವನು ಯಾವಾಗಲೂ ಶಾಂತ, ವಿನಯಿ, ತಂದೆ ಮಾತಿಗೆ ಬೆಲೆ ಕೊಡೋ ಮಗ. ರಾಜನಾಗಿ ಹುಟ್ಟಿದ್ರೂ ಅವನಲ್ಲಿ ಅಹಂಕಾರ ಇರಲಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಗುರು ವಸಿಷ್ಠರ ಆಶ್ರಮದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹೋಗಿದ್ರಿಂದ ತಂದೆಯಿಂದ ಮತ್ತು ಅರಮನೆಯಿಂದ ದೂರ ಉಳಿತಾನೆ. ನಂತರ ಋಷಿಗಳನ್ನು ಕಾಪಾಡೋಕೆ ತನ್ನ ತಂದೆ ಮಾಡಬೇಕಿದ್ದ ಯಾಗವನ್ನ ತಾನು ಮಾಡೋಕೆ ಕಾಡಿಗೆ ಹೋಗ್ತಾನೆ. ಸುಖ, ಶಾಂತಿ ಮತ್ತು ಸುರಕ್ಷತಾ ಜೀವನ ಬಿಟ್ಟು ಅಪಾಯ ತುಂಬಿದ ಕಾಡಿಗೆ ಹೋಗುವುದು ಸುಲಭದ ಕೆಲಸ ಅಲ್ಲ. ಆದರೆ ತಂದೆ ಹೇಳಿದ ಮಾತು, ಗುರು ಕೇಳಿದ ಬೇಡಿಕೆ, ಇದಕ್ಕೆ ರಾಮ ಯಾವ ಪ್ರಶ್ನೆನೂ ಕೇಳಲಿಲ್ಲ. ತಾಟಕೆಯನ್ನು ಸಂಹರಿಸೋದು ಮತ್ತು ಯಾಗವನ್ನು ರಕ್ಷಿಸೋದು ಇವೆಲ್ಲ ರಾಮನೊಳಗಿನ ಧೈರ್ಯ ಮತ್ತು ಹೊಣೆಗಾರಿಕೆಯನ್ನು ತೋರಿಸುತ್ತದೆ ಸ್ನೇಹಿತರೆ. ಸೀತೆಯೊಂದಿಗಿನ ರಾಮನ ವಿವಾಹ ಅದೊಂದು ಸಾಮಾನ್ಯ ಮದುವೆಯ ಕಥೆಯಲ್ಲ. ಅದು ಆ ಕಾಲದಲ್ಲಿ ಸಮಾಜಕ್ಕೆ, ಮುಂದಿನ ಪೀಳಿಗೆಗೆ ಒಂದು ಸ್ಪಷ್ಟ ಸಂದೇಶ ಕೊಟ್ಟ ಘಟನೆ. ಜನಕ ಮಹಾರಾಜ ಮಿಥಿಲೆಯ ರಾಜ. ಅವನು ಕೇವಲ ಒಬ್ಬ ರಾಜ ಮಾತ್ರ ಅಲ್ಲ, ಮಹಾನ್ ಜ್ಞಾನಿ ಕೂಡ. ತನ್ನ ಮಗಳನ್ನ ಯಾರಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋದನ್ನ ಅವನು ಆಗಲೇ ತುಂಬ ಚೆನ್ನಾಗಿ ನಿರ್ಧಾರ ಮಾಡಿರ್ತಾನೆ. ಜನಕ ಮಹಾರಾಜ ಶರಧನುಷ್ಯ ಭಂಗದ ಷರತ್ತು ಇಡ್ತಾನೆ. ಈ ಶರಧನುಷ್ಯ ಸಾಮಾನ್ಯ ಬಿಲ್ಲಲ್ಲ ಸ್ನೇಹಿತರೆ, ಇದು ಶಿವನ ಧನಸ್ಸು. ಎಷ್ಟು ಭಾರದ್ದು, ಎಷ್ಟು ಶಕ್ತಿಶಾಲಿಯದ್ದು ಅಂದರೆ ದೊಡ್ಡ ದೊಡ್ಡ ರಾಜರು, ಯೋಧರು ಬಂದರೂ ಇದನ್ನು ಎತ್ತಲು ಸಾಧ್ಯವಾಗಲಿಲ್ಲ.
ಕೆಲವರು ಪ್ರಯತ್ನ ಮಾಡಿ ಅವಮಾನಕ್ಕೂ ಒಳಗಾದರು. ಇಲ್ಲಿ ಜನಕ ಮಹಾರಾಜನ ಉದ್ದೇಶ ಇಷ್ಟೇ, ತನ್ನ ಮಗಳನ್ನು ಶಕ್ತಿ ಇರುವವನಿಗೆ ಮಾತ್ರ ಅಲ್ಲ, ಧರ್ಮ, ಸಂಯಮ ಮತ್ತು ಹೊಣೆಗಾರಿಕೆ ಇರುವವನಿಗೆ ಕೊಡಬೇಕು ಎಂಬುದು. ಕೊನೆಗೆ ರಾಮ ಬರ್ತಾನೆ. ಅವನು ಅಲ್ಲಿಗೆ ಹೋಗೋದು ನಾನೇ ಗೆಲ್ಲಬೇಕು ಅನ್ನೋ ಹಠದಿಂದಲ್ಲ, ಗುರುಗಳ ಮಾತು, ತಂದೆಯ ಆದೇಶ ಅಷ್ಟೇ. ಅವನ ನಡೆ, ಅವನ ನೋಟ, ಅವನ ಶಾಂತ ಸ್ವಭಾವ ಎಲ್ಲವೂ ಬೇರೆ ರಾಜರಕ್ಕಿಂತ ಭಿನ್ನ. ಅವನು ಶರಧನುಷ್ಯವನ್ನು ಎತ್ತುವ ಕ್ಷಣ ಸ್ನೇಹಿತರೆ, ಅಲ್ಲಿ ಶಕ್ತಿಗಿಂತಲೂ ಹೆಚ್ಚಿನದ್ದು ಕಾಣಿಸಿದ್ದು ಅವನೊಳಗಿನ ಆತ್ಮವಿಶ್ವಾಸ, ವಿನಯ ಮತ್ತು ಧರ್ಮದ ಬಲ. ಅವನು ಸುಲಭವಾಗಿ ಅದನ್ನು ಎತ್ತಿ ಬಗ್ಗಿಸಿ ಮುರಿದಾಗ ಅದು ಕೇವಲ ಧನಸ್ಸು ಮುರಿದ ಕ್ಷಣ ಮಾತ್ರ ಅಲ್ಲ, ಅದು ಯೋಗ್ಯತೆ ಅನ್ನೋ ಮಾತಿಗೆ ಸಿಕ್ಕ ಸ್ಪಷ್ಟ ಉತ್ತರ. ಈ ಘಟನೆಯ ಮೂಲಕ ರಾಮನು ಸೀತೆಗೆ ಯೋಗ್ಯನು ಅನ್ನೋದು ಸಾಬೀತಾಗುತ್ತೆ. ಸೀತೆ ಕೂಡ ಮನಸ್ಸಿನಲ್ಲೇ ರಾಮನನ್ನ ಒಪ್ಪಿದ್ಲು. ಸಹಜವಾಗಿ ಇಬ್ಬರಿಗೂ ವಿವಾಹ ಮಾಡ್ತಾರೆ ಸ್ನೇಹಿತರೆ. ಇನ್ನು ರಾಮನ ಜೀವನದ ಅತಿದೊಡ್ಡ ತಿರುವು ಎಂದ್ರೆ ಅವನಿಗೆ ರಾಜ್ಯಾಭಿಷೇಕವಾಗಬೇಕಿದ್ದ ದಿನ, ಅವನು ವನವಾಸಕ್ಕೆ ಹೋಗುವ ನಿರ್ಧಾರ ಮಾಡಿದ ಕ್ಷಣ. ಸ್ನೇಹಿತರೆ, ಬಹಳ ವರ್ಷಗಳ ಹಿಂದೆ ದಶರಥ ಮಹಾರಾಜ ದೇವಾಸುರ ಯುದ್ಧದಲ್ಲಿ ಗಾಯಗೊಂಡಾಗ ಕೈಕೇಯಿ ಅವನನ್ನು ರಕ್ಷಿಸಿದಳು. ಆ ಸಮಯದಲ್ಲಿ ಸಂತೋಷಗೊಂಡ ದಶರಥ, ನೀನು ಏನ್ ಬೇಕಾದರೂ ಕೇಳಿಕೊ, ನಾನು ಎರಡು ವರಗಳನ್ನ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದ. ಆ ದಿನ ಕೈಕೇಯಿ ಏನೂ ಕೇಳಲಿಲ್ಲ. ಆ ವರಗಳು ಕೇವಲ ಮಾತಿನ ರೂಪದಲ್ಲಿ ಉಳಿದವು. ಆಮೇಲೆ ವರ್ಷಗಳು ಕಳೆಯುತ್ತವೆ. ರಾಮ ಯುವರಾಜನಾಗಿ ಜನಪ್ರಿಯನಾಗ್ತಾನೆ. ಎಲ್ಲರ ಮನಸ್ಸಿನಲ್ಲೂ ರಾಮನೇ ಮುಂದಿನ ರಾಜ ಅನ್ನೋ ನಂಬಿಕೆ ಗಟ್ಟಿಯಾಗುತ್ತೆ. ಅಂತೆಯೇ ಒಂದು ದಿನ ದಶರಥ ಮಹಾರಾಜ ನಾಳೆ ರಾಮನ ರಾಜ್ಯಾಭಿಷೇಕ ಅಂತ ಅಧಿಕೃತವಾಗಿ ಘೋಷಣೆ ಮಾಡ್ತಾನೆ. ಅದೇ ಸಮಯದಲ್ಲಿ ಮಾಂತರೆ ಕೈಕೇಯಿಯ ಮನಸ್ಸಿನಲ್ಲಿ ಒಂದು ಭಯ ಬಿತ್ತಾಳೆ. ರಾಮ ರಾಜನಾದ್ರೆ ನಿನ್ನ ಮಗ ಭರತನ ಭವಿಷ್ಯ ಮುಗಿಯುತ್ತದೆ ಅಂತ ಅವಳ ಮನಸ್ಸಿನಲ್ಲಿ ಕೆದಕುತ್ತಾಳೆ. ಅಲ್ಲಿ ಕೈಕೆಯ ಮನಸ್ಸು ತಿರುಗುತ್ತದೆ. ಸ್ನೇಹಿತರೆ, ನಂತರ ದಶರಥನಿಗೆ ಆ ಹಿಂದೆ ಕೊಟ್ಟ ಎರಡು ವರಗಳನ್ನು ನೆನಪಿಸುತ್ತಾಳೆ. ಮತ್ತೆ ಕೇಳ್ತಾಳೆ, ಭರತನೇ ಅಯೋಧ್ಯೆಯ ರಾಜ ಆಗಬೇಕು ಮತ್ತು ರಾಮನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕು ಅಂತ. ಆದ್ರೆ ಸ್ನೇಹಿತರೆ, ಅವತ್ತು ರಾಮ ತಂದೆ ದಶರಥನಿಗೆ ನೀನು ಕೊಟ್ಟಿದ್ದ ಮಾತಿಗೆ ಇವತ್ತು ನಾನು ಯಾಕೆ ಕಾಡಿಗೆ ಹೋಗ್ಬೇಕು, ನಾನೇ ರಾಜ ಆಗ್ತೀನಿ ಅಂತ ಹೇಳಿದ್ರೆ ರಾಮನನ್ನು ತಡೆಯೋರು ಯಾರೂ ಇರಲಿಲ್ಲ. ಆದರೆ ಸ್ನೇಹಿತರೆ, ರಾಮನಿಗೆ ಅಧಿಕಾರಕ್ಕಿಂತ ದೊಡ್ಡದಾಗಿ ಕಂಡಿದ್ದು ತಂದೆಯ ವಚನ. ದಶರಥ ಮಹಾರಾಜನ ಮಾತು ಮುರಿದ್ರೆ ಅದು ಕೇವಲ ಒಬ್ಬ ರಾಜನ ಮಾತು ಮುರಿದಂತೆ ಅಲ್ಲ, ಧರ್ಮವೇ ಕುಸಿದಂತೆ ಅನ್ನೋದನ್ನ ರಾಮ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದನು. ಅರಮನೆ ಬಿಟ್ಟು ಕಾಡಿಗೆ ಹೋಗುವ ಸನ್ನಿವೇಶ. ರಾಮ ಕಾಡಿಗೆ ಹೋಗಲು ನಿರ್ಧರಿಸ್ತಾನೆ. ಸೀತೆ ನಾನು ಬರ್ತೀನಿ, ನೀನಿಲ್ಲದ ಅರಮನೆಯಲ್ಲಿ ನಾನು ಇರಲ್ಲ ಅಂತ ಹೇಳ್ತಾಳೆ. ಲಕ್ಷ್ಮಣನಿಗೆ ನೀನು ಬರಬೇಡ ಅಂತ ಹೇಳೋದು ಸಾಧ್ಯವಿಲ್ಲ, ಯಾಕಂದ್ರೆ ಆತ ಕೇಳೋದೂ ಇಲ್ಲ ಅಂತ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಆದ್ರಿಂದ ರಾಮ, ಸೀತೆ, ಲಕ್ಷ್ಮಣ ಮೂವರು ಕಾಡಿನ ಕಡೆ ಹೋಗ್ತಾರೆ. ಸ್ನೇಹಿತರೆ, ಇದು ಭಾಗ ಒಂದು. ರಾಮನು ವನವಾಸಕ್ಕೆ ಹೋಗುವ ಮೊದಲು ಅವನ ಜೀವನದಲ್ಲಿ ನಡೆದಂತಹ ಅದ್ಭುತ ಸಂಗತಿಗಳು. ಇನ್ನು ಭಾಗ ಎರಡರಲ್ಲಿ ವನವಾಸಕ್ಕೆ ಹೋದ ನಂತರ ಯಾರನ್ನೆಲ್ಲ ಭೇಟಿಯಾಗ್ತಾನೆ, ಯಾವ್ಯಾವೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾನೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ನಿಮ್ಮ ಒಂದು ಕಮೆಂಟ್ ನಮಗೆ ಮುಂದಿನ ಕಥೆಯನ್ನು ಇನ್ನೂ ಚೆನ್ನಾಗಿ ತರುವ ಶಕ್ತಿ ಕೊಡುತ್ತದೆ. ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, Story Plus Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.